ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ನಾವು ದ್ವಿತೀಯ ಪಿ ಯು ಸಿ ಮೊದಲನೆಯ ಪದ್ಯ ಭಾಗವಾಗಿರ್ತಕ್ಕಂಥ ಕದಡಿದ ಸಲಿಲಂ ತಿಳಿವಂದದೆ Nagachandra ಅವರು ಬರೆದಿರ್ತಕ್ಕಂಥ ಒಂದು ಪದ್ಯ ಭಾಗದ ಭಾವಾರ್ಥವನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಈ ಒಂದು ಕಾವ್ಯ ಭಾಗ ಜೈನ ಕೃತಿಯಾಗಿದ್ದು, Nagachandra ಅವರು ಜೈನ ಧರ್ಮದ ಆಧಾರಿತವಾಗಿ ಈ ಒಂದು ಕಾವ್ಯವನ್ನು ರಚನೆ ಮಾಡಿರೋದ್ರಿಂದ ಈ ಒಂದು ಪದ್ಯ ಭಾಗದಲ್ಲಿ ರಾವಣನನ್ನು ಪ್ರತಿವಾಸುದೇವ ಅಂತ ಹೇಳಿ ಬಿಂಬಿಸ್ತಾರೆ ಅಂತಕ್ಕಂಥದ್ದನ್ನು ಕವಿಕೃತಿ ಪರಿಚಯದ ಹೋದ ಭಾಗದಲ್ಲಿ ನಾವು ಚರ್ಚೆಯನ್ನು ಮಾಡಿದ್ವಿ. ಸೊ ಪದ್ಯದ ಆರಂಭಕ್ಕಿಂತ ಮುಂಚೆ ಒಂದಷ್ಟು ವಿಚಾರಗಳನ್ನು ಹೇಳೋ ಪ್ರಯತ್ನವನ್ನು ನಾನಿಲ್ಲಿ ಮಾಡ್ತಿದ್ದೀನಿ. ಈ ಕಾವ್ಯ ಭಾಗದಲ್ಲಿ ಮಾನವತೆ ಮತ್ತು ದಾನವತೆಗಳು ಎರಡಕ್ಕೂ ಕೂಡ ಅವನ ಆಂತರ್ಯದಲ್ಲಿ ಜಾಗವನ್ನು ನೀಡಲಾಗಿದೆ. ಅವನತಿ ಮತ್ತು ಉನ್ನತಿಗಳೆರಡೂ ಕೂಡ ವ್ಯಕ್ತಿಯ ನಡತೆಯನ್ನು ಅವಲಂಬಿಸಿರ್ತವೆ ಅಂತಕ್ಕಂಥ ವಿಚಾರಗಳನ್ನು ಹೇಳೋ ಪ್ರಯತ್ನ ಮಾಡಲಾಗಿದೆ. ಉನ್ನತಿಯ ಶಿಖರದಲ್ಲಿರುವವನು ಅವನತಿಯಂಚಿಗೆ ಸರಿದು ಬಿಡಬಲ್ಲ, ಅವನತಿಯ ಅಂಚಿನಲ್ಲಿರುವವನು ಉನ್ನತಿಗೆ ಏರಬಲ್ಲ. ಮರೆವಿನ ಪ್ರಕ್ರಿಯೆಯು ಸೀತಾಪಹರಣಕ್ಕೆ ಕಾರಣವಾದರೆ ಅರಿವಿನ ಪ್ರಕ್ರಿಯೆಯು ಸೀತೆಯನ್ನು ರಾಘವನಿಗೆ ಒಪ್ಪಿಸುವ ಮನಃಪರಿವರ್ತನೆಗೆ ಕಾರಣವಾಗುತ್ತದೆ. ಸೀತೆಯನ್ನು ಅಪಹರಿಸಿದಾಗ ಕಲುಷಿತಗೊಂಡಿದ್ದ ರಾವಣನ ಮನವೆಂಬ ಕೊಳ ಪಶ್ಚಾತ್ತಾಪಗೊಂಡಾಗ ತಿಳಿಯಾಗಿ ನಿರ್ಮಲಗೊಳ್ಳುವುದನ್ನು ಕೂಡ ದುಷ್ಟತನ ಹುಟ್ಟಿನಿಂದ ಬರುವುದಿಲ್ಲ, ಕಡೆಯ ತನಕ ನಿಲ್ಲುವುದೂ ಇಲ್ಲ ಎಂಬುದನ್ನು Nagachandra ಪ್ರಸ್ತುತ ಈ ಒಂದು ಕಾವ್ಯ ಭಾಗದಲ್ಲಿ ಹೃದಯವಾಗಿ ಚಿತ್ರಿಸುವ ಪ್ರಯತ್ನವನ್ನು ಮಾಡಿದ್ದಾನೆ ಅಂತಕ್ಕಂಥದ್ದು. ನಾನು ಕವಿಕೃತಿ ಪರಿಚಯದ ಆದಿಭಾಗದಲ್ಲೇ ಹೇಳಿದ್ದೆ. ಈ ಒಂದು ಕಾವ್ಯ ಭಾಗದಲ್ಲಿ ಕದಡಿದ ಸಲಿಲ, ಹೇಗೆ ನೀರನ್ನು ಕಲಕಿದಾಗ ಅದರಲ್ಲಿರುವಂತಹ ಕಲ್ಮಶಗಳೆಲ್ಲವೂ ಕೂಡ ಅದರೊಳಗಡೆ ಬೆರೆತು ಹೇಗೆ ಕೊಳಕಾಗುತ್ತೋ ಅದು ಸಮಯವನ್ನು ತೆಗೆದುಕೊಂಡು ಮತ್ತೆ ತಿಳಿಯಾಗುವ ಪ್ರಯತ್ನ, ಕಾಲಕ್ಕೆ ಒಳಪಟ್ಟು ಒಂದಷ್ಟು ಸಮಯ ತೆಗೆದುಕೊಂಡು ಮತ್ತೆ ಅದು ಯಥಾಸ್ಥಿತಿಗೆ ಬರುತ್ತೆ, ತಿಳಿಯಾಗುತ್ತೆ ಅನ್ನೋದನ್ನು ಇಲ್ಲಿ ರಾವಣನ ವ್ಯಕ್ತಿತ್ವವನ್ನು ಹೋಲಿಕೆ ಮಾಡಿ ಹೇಳಿರುವಂಥದ್ದನ್ನು ಅತ್ಯಂತ ಅದ್ಭುತವಾಗಿ ಕಟ್ಟಿಕೊಡುವ ಪ್ರಯತ್ನವನ್ನು ಕವಿ ಮಾಡಿದ್ದಾರೆ ಅಂತಕ್ಕಂಥದ್ದು. ನಾನು ಮೊದಲೇ ಹೇಳಿದ ಹಾಗೆ ರಾವಣ ರಾಮ ಮತ್ತು ಲಕ್ಷ್ಮಣ ಆದಿಯಾಗಿ ಏನು ಲಂಕೆಗೆ ಲಗ್ಗೆಯನ್ನು ಇಟ್ಟಿದ್ದಾರೆ ಸೀತೆಯನ್ನು ವಾಪಸ್ ಕರ್ಕೊಂಡು ಹೋಗಲಿಕ್ಕೆ, ಅವರನ್ನು ಯುದ್ಧದಲ್ಲಿ ಸೋಲಿಸುವ ಕಾರಣಕ್ಕಾಗಿ ಬಹುರೂಪಿಣಿ ವಿದ್ಯೆಯನ್ನು ಕರಗತ ಮಾಡ್ಕೊಳ್ಳೋದಿಕ್ಕೆ ಆತ ಪ್ರಯತ್ನ ಪಡ್ತಾ ಇರ್ತಾನೆ. ಆ ಒಂದು ಭಾಗದಿಂದ ಇಲ್ಲಿ ಪದ್ಯ ಆರಂಭ ಆಗುತ್ತೆ, ನೋಡೋಣ ಬನ್ನಿ.
ರಾವಣಂ ಧ್ರುವಮಂಡಲದಂತೆ ಚಲಿಸದೆ ಚಿತ್ತ ನಿರೋಧಂಗೈದು ದಿವ್ಯ ಮಂತ್ರದಿಂ ವಿದ್ಯೆಯಂ ಸಾಧಿಸುವುದಂ. ಪೊಸಗಾರ ಸಿಡಿಲ ಮಸುಕಮನ್ ಅಸಕಳೆದು ಕೃತಾಂತ ಜಿಹ್ವೆ ಪೊಡಕರಿಸುವೋಲ್ ಬೆಸಸು ಬೆಸಸೆಂದು ಕರಮನ್ವಿರ್ಸಿ ಸನ್ನಿಧವಾಯ್ತು ವಿದ್ಯೆ ರಾವಣನ್ ಇದಿರೋಳ್. ಅಂದರೆ ರಾವಣ ಭೂಮಿಯ ಧ್ರುವಮಂಡಲದ ಹಾಗೆ ಚಲಿಸದೆ ದಿವ್ಯ ಮಂತ್ರವನ್ನು ಪಠಿಸುತ್ತಾ ಆ ಒಂದು ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸುವ ಸಲುವಾಗಿ ತನ್ನ ಮನಸ್ಸನ್ನು ನಿಗ್ರಹಿಸಿಕೊಂಡು ಪೂಜೆಯನ್ನು ಮಾಡ್ತಾ ಇದ್ದಾನೆ. ಆ ಪೂಜೆಯ ಫಲವಾಗಿ ಆ ವಿದ್ಯಾದೇವತೆ ಹೇಗೆ ಪ್ರಕಟ ಆಗ್ತಾ ಇದ್ದಾಳೆ ಆತನ ಮುಂದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಮುಂಗಾರಿನ ಸಿಡಿಲಿನ ಆವೇಶ ಆರ್ಭಟವನ್ನು ಮೀರುವಂತೆ ಯಮನು ನಾಲಿಗೆಯನ್ನು ಅಲ್ಲಾಡಿಸುವಂತೆ ಬಹುರೂಪಿಣಿ ವಿದ್ಯೆಯು ಆಜ್ಞೆಯನ್ನು ಆಜ್ಞಾಪಿಸು ಎಂದು ತನ್ನ ಕೈಗಳನ್ನು ಹರಡಿಕೊಂಡು ರಾವಣನ ಎದುರಿನಲ್ಲಿ ಪ್ರತ್ಯಕ್ಷವಾಯಿತು. ನೋಡಿ, ಅವನ ತಪಸ್ಸು ಅಥವಾ ಅವನ ಆ ಒಂದು ಪೂಜೆಯ ಭಕ್ತಿಗೆ ಆ ದೇವತೆ ಒಲ್ದಿದ್ದಾಳೆ ಅಂತಕ್ಕಂಥದ್ದನ್ನ ಈ ಒಂದು ಭಾಗದಲ್ಲಿ ನಾವು ನೋಡಬಹುದು. ಅಂತೂ ಸನ್ನಿಹಿತೆಯಾಗಿ ಚಕ್ರಧರನಪ್ಪ ಲಕ್ಷ್ಮೀಧರನು ಚರಮ ದೇಹಧಾರಿಯಪ್ಪ ರಾಮಸ್ವಾಮಿಯುಂ ಮಂ ಮುಳೆಯಲ್ ಅಳಿದರ್ ಅಳಿದರನ್ ಉಳಿಯರಲ್ ಈಯೆನೆನೆ ರಾವಣನ್ ಉಳಿದರ ಅವರವೆನ್ ಈಗಳೆವುದೆಂದು ವಿದ್ಯಾದೇವತೆಗೆ ಪೊಡವೊಟ್ಟು ಶಾಂತಿ ಜಿನಭವನವಂ ಮೂರು ಸೂಳ್ ಬಲಗೊಂಡು ಬರ್ಪೆನ್ನಗಂ ಅಂಗಾದಿಗಳ್ ಪೊರಮಟ್ಟು ಪೋಗಿ ತಮ್ಮ ಬೀಡಂ ಪುಗುವುದುಂ. ಹೀಗೆ ಅವನ ಆ ತಪಸ್ಸಿಗೆ ಅಥವಾ ಪೂಜೆಗೆ ಒಲಿದಂತಹ ವಿದ್ಯಾದೇವತೆಗೆ ಆತ ಹೇಳ್ತಾನೆ, ಯುದ್ಧದಲ್ಲಿ ಯಾರನ್ನ ಸೋಲಿಸ್ಲಿಕ್ಕಿದೆ, ಯಾರ ಪರವಾಗಿ ಆ ವಿದ್ಯಾದೇವತೆ ಬಲವನ್ನು ನೀಡಬೇಕು ಅಂತ ಕೇಳ್ಕೊಳ್ಳುವಂಥ ಸಂದರ್ಭದಲ್ಲಿ ಆ ದೇವತೆ ಹೇಳುತ್ತೆ ನೋಡಿ. ಹೀಗೆ ಪ್ರತ್ಯಕ್ಷವಾದ ವಿದ್ಯಾದೇವತೆಯು ಚಕ್ರಧಾರಿಯಾದ ಲಕ್ಷ್ಮಣ ಕೊನೆಯ ಜನ್ಮದಲ್ಲಿರುವಂತಹ ರಾಮನನ್ನ ಉಳಿಯಲು ಬಿಟ್ಟು ಉಳಿದವರನ್ನ ಸರ್ವನಾಶ ಮಾಡುತ್ತೇನೆ ಎಂದು ಹೇಳಿದಾಗ ರಾವಣನು ಉಳಿದ ನಾಶದಿಂದ ಏನು ಪ್ರಯೋಜನವೆಂದು ವಿದ್ಯಾದೇವತೆಗೆ ನಮಸ್ಕರಿಸಿ ಶಾಂತಿಜಿನ ಭವನವನ್ನು ಮೂರು ಬಾರಿ ಸುತ್ತಿ ಪ್ರದಕ್ಷಿಣೆ ಹಾಕಿ ಮಂಗಳವಾಗಲೆಂದು ಹೊರಬಂದು ತನ್ನ ಬಿಡಾರಕ್ಕೆ ಹೋದನು.
ಇತ್ತ ದಶಾನನಂ ನಿಜವಧೂಜನಮಂ ಕೊರಚಾಡಿ ಕಾಡಿದು ಉದ್ರಿಕ್ತ ವಿರೋಧಿ ಖೇಚರರನ್ನಿಕ್ಕುವ ಬಲ್ಮುಳಿಸಿಂದೆ ಬಂದು ಪೊಯ್ವತ್ತಿಭ ವೈರಿಯಂತ್ ಒದರೆ ಕೆಂಗರೆ ಮೂಡಿದ ಭೃಂಗಮಾಲೆ ನೀಳ್ದತ್ತೆನೆ ನೋಡಿದಂ ಮಯತನೂಜೆಯ ಬಾಡಿದ ವಕ್ತ್ರ ಪದ್ಮಮಂ. ನೋಡಿ, ರಾವಣ ಪಾಪ ಯುದ್ಧದಲ್ಲಿ ಆಕೆಯನ್ನ ಗೆಲ್ಲಬೇಕು ಅಂತ ಹೇಳಿ ಪಾಪ ತಪಸ್ಸನ್ನು ಮಾಡ್ತಾನೆ, ಪೂಜಾ ಕೈಂಕರ್ಯಗಳನ್ನು ಮಾಡಿ ದೇವತೆಯನ್ನು ಒಲಿಸ್ಕೊಳ್ತಾನೆ. ಅದಾದ ಮೇಲೆ ಆ ದೇವತೆ ಹೇಳುತ್ತೆ, ರಾಮ ಲಕ್ಷ್ಮಣರನ್ನ ಬಿಟ್ಟು ಇನ್ನೆಲ್ಲರನ್ನ ಸರ್ವನಾಶ ಮಾಡ್ತೀನಿ ಅಂತ. ರಾಮ ಲಕ್ಷ್ಮಣರ ಆದಿಯಾಗಿ ಸರ್ವನಾಶ ಮಾಡುವಂಥ ಶಕ್ತಿ ಅವನಿಗಿದ್ರೂ ಕೂಡ ಆತನಿಗೆ ಎಲ್ಲೋ ಒಂದು ಕಡೆ ಆತ ದೈವಿ ಸಂಭೂತನಾಗಿರ್ತಕ್ಕಂತಹ ರಾಮನಾಗಿರೋದ್ರಿಂದ ಅವನ್ನ ಎದುರಿಸ್ಲಿಕ್ಕಾಗೋದಿಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಆ ವಿದ್ಯೆಯ ನ ಬೇಡ್ಕೊಳ್ತಾನೆ, ನನಗೆ ಸಹಾಯ ಮಾಡು ಯುದ್ಧದಲ್ಲಿ ಅಂತ. ಆದರೆ ಆಕೆ ಅದನ್ನು ಹೇಳ್ತಾಳೆ, ರಾಮ ಮತ್ತು ಲಕ್ಷ್ಮಣರನ್ನ ಬಿಟ್ಟು ನಾನು ಬೇರೆ ಎಲ್ಲರನ್ನ ಕೂಡ ಸರ್ವನಾಶ ಮಾಡಲಿಕ್ಕೆ ನಿನಗೆ ಸಹಾಯವನ್ನು ಮಾಡ್ತೀನಿ ಅಂತ. ಆಗ ಆತ ಹೇಳ್ತಾನೆ, ಬೇಡ, ಪ್ರಯೋಜನ ಏನು ಅಂತ ಹೇಳಿ ಅಲ್ಲಿಂದ ಆಕೆಗೆ ನಮಸ್ಕರಿಸಿ ಅರಮನೆಗೆ ಹೋಗೋ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಅಲ್ಲಿ ಅಷ್ಟೊತ್ತಿಗಾಗಲೇ ಏನೇನು ಆಗ್ತಾ ಇದೆ ಅನ್ನೋದನ್ನು ಈ ಒಂದು ಭಾಗದಲ್ಲಿ ನೋಡಬಹುದು. ಇತ್ತ ದಶಮುಖನಾದಂತಹ ರಾವಣ ಅಂತಃಪುರದ ಸ್ತ್ರೀಯರನ್ನ ನಿಂದಿಸ್ತಾ ಬಹಳವಾಗಿ ಸೊಕ್ಕಿದ ವಿರೋಧಿಗಳಾಗಿರ್ತಕ್ಕಂತಹ ಯಕ್ಷ ಗಂಧರ್ವರ ಮೇಲೆ ಕೋಪಗೊಂಡು ಏಟು ತಿಂದ ಸಿಂಹದಂತೆ ಗರ್ಜಿಸುತ್ತಾ ದಿಕ್ಕು ತಪ್ಪಿದ ದುಂಬಿಯಂತೆ ಮಯನ ಪುತ್ರಿಯಾದ ಮಂಡೋದರಿಯ ಬಾಡಿದ ತಾವರೆಯಂತಹ ಅವಳ ಮುಖವನ್ನ ನೋಡ್ತಾನೆ ಆತ ಆ ಅರಮನೆಗೆ ಅಂತಃಪುರಕ್ಕೆ ಬಂದು ಅಂತಕ್ಕಂಥದ್ದು. ಮುಂದಿನ ಭಾಗದಲ್ಲಿ ನೋಡಿ, ಅಂತಾಕೆವೆರಸು ಸಮಸ್ತಾಂತಃಪುರಮಂ ನೋಡಿ ನಿಮಗಿನಿತು ಭಂಗಮಂ ಮಾಡಿದ ಅಂಗಾದಿಗಳಂ ಭ್ರೂಭಂಗ ಮಾತ್ರದೊಳೆ ಸೆರೆಗೈದು ತಂದು ನಿಮ್ಮ ಮುಂದೆ ಬಹು ಪ್ರಕಾರದಿಂ ಪರಿಭವಿಸಿದನ್ ಅಪ್ಪೆನೆಂದು ಸಂತೈಸಿ ಶಾಂತಿ ಜಿನಭವನದೋಳ್ ಮಹಾಪೂಜೆಯಂ ಮಾಡಿಸಿ ನಿರ್ವರ್ತಿತನ್ ನಿಯಮನ್ ಅಮೃತಾಹಾರಮನ್ ಆರೋಗಿಸಿ ತದನಂತರಂ ಬಹುರೂಪಿಣಿ ವಿದ್ಯಾಪ್ರಭಾವಮಂ ಪರೀಕ್ಷಿಸಿ ಪ್ರಮೋದಂ ಪ್ರಮೋದಮುದಿತ ಹೃದಯನಾಗಿ.
ಅಂದರೆ ಅವನ ಅಂತಃಪುರಕ್ಕೆ ಬರುವಷ್ಟರಲ್ಲಿ ಇಲ್ಲಿ ಅಲ್ಲೋಲ ಕಲ್ಲೋಲ ಆಗಿತ್ತು. ಅದನ್ನು ನೋಡಿ ಆತನಿಗೆ ಕೋಪ ಬರುತ್ತೆ. ಆಗ ಈ ಮಾತುಗಳನ್ನು ಹೇಳ್ತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಸಮಸ್ತ ಅಂತಃಪುರವನ್ನು ನೋಡಿ ನಿಮಗಿಂದು ತೊಂದರೆ ಮಾಡಿದವರನ್ನು ಹುಪ್ಪು ಗಂಟಿಕ್ಕಿಕೊಳ್ಳುವ ಕ್ಷಣದಲ್ಲಿಯೇ ಅವರನ್ನು ಸೆರೆ ಹಿಡಿದು ತಂದು ಬಹುಪ್ರಕಾರವಾಗಿ ಶಿಕ್ಷಿಸುತ್ತೇನೆ ಎಂದು ಆ ಮಯತನೂಜೆಯನ್ನು ಸಂತೈಸ್ತಾ ಇದ್ದಾನೆ ಅಂತಕ್ಕಂಥದ್ದು. ಅಂದರೆ ಅವನಿಗೆ ಬಹುರೂಪಿಣಿ ವಿದ್ಯೆ ಕರಗತವಾಗಿದ್ದಾಳೆ, ಆಕೆಯನ್ನು ಪರೀಕ್ಷಿಸಬೇಕು ಅನ್ನುವಂಥದ್ದಕ್ಕೆ ಅವಕಾಶನೂ ಕೂಡ ಸಿಕ್ಕಿದೆ ರಾವಣನಿಗೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡಬಹುದು. ಹಾಗಾಗಿ ಆತ ದಿನನಿತ್ಯದ ಆತನ ನಿಯಮ ಏನಿತ್ತು ಅದನ್ನು ಮಾಡ್ತಾ ಇದ್ದಾನೆ ನೋಡಿ ಅವನು. ಆಕೆಯ ಸಮಾಧಾನವನ್ನು ಹೇಳಿ ಮತ್ತೆ ನಂತರ ಶಾಂತಿ ಜಿನಾಲಯದಲ್ಲಿ ಪೂಜೆಯನ್ನು ಮಾಡಿ ಪ್ರತಿನಿತ್ಯದ ನಿಯಮದಂತೆ ಆತ ಅಮೃತ ಆಹಾರವನ್ನು ಸೇವಿಸ್ತಾ ಆ ಬಹುರೂಪಿಣಿಗೆ ಒಂದು ಅವಕಾಶವನ್ನು ಕೊಡ್ತಾ ಇದ್ದಾನೆ ನೋಡಿ. ಅಂದರೆ ಆಕೆಯು ಕೂಡ ಈ ಏನು ಇಲ್ಲಿ ತೊಂದರೆಯನ್ನು ಕೊಟ್ಟಿದ್ರು, ಅಂತಃಪುರದ ರಾಣಿಯರಿಗೆ ತೊಂದರೆಯನ್ನು ಕೊಟ್ಟಿದ್ರಲ್ಲ, ಆ ಅಂಗಾದಿಗಳನ್ನು ಸೆರೆ ಹಿಡಿದು ಶಿಕ್ಷಿಸುತ್ತೇನೆ ಅಂತ ಹೇಳಿ ಸಂತೋಷದಿಂದಲೇ ಆತನ ಹೃದಯ ತುಂಬುತ್ತೆ ಅಂತಕ್ಕಂಥದ್ದನ್ನು ಈ ಒಂದು ಭಾಗದಲ್ಲಿ ನಾವು ಕಾಣಬಹುದು.